ಈಗ ಶಿಕ್ಷಣ ಅಂದರೆ ವ್ಯಾಪಾರ, ಪ್ರಜಾಪ್ರಭುತ್ವಕ್ಕೆ ಅಪಾಯ ಇದ್ದೇ ಇದೆ. ಅದಾನಿ ಅಂಬಾನಿ ಕೈಲಿ, ಇಡೀ ಪಾರ್ಲಿಮೆಂಟ್ ಅವ್ರ ಕೈಲಿದೆ.
ತಾವು ಶಾಸಕರಾಗಿದ್ದಾಗ 5 ಬಾರಿ ಶಾಸಕರಾಗಿದ್ದೀರಿ, ಆವಾಗೇನಾದರೂ ಇಂಥ ವಿಚಾರಗಳನ್ನ ತಾವು ಧ್ವನಿ ಎತ್ತಿದ್ದೀರಾ ಖಾಸಗಿ ಶಿಕ್ಷಣ ಸಂಸ್ಥೆಗಳ ವಿರುದ್ಧ?
ಇಲ್ಲ, ಆವಾಗ ಇದಿರಲೇ ಇಲ್ಲ. ಆವಾಗ ಶಿಕ್ಷಣ ಅಂತಂದ್ರೆ ಬಹಳ ಪವಿತ್ರ, ಆವತ್ತು ಯಾವುದು ತೊಂದರೆ ಇರಲಿಲ್ಲ, ಈ ಥರ ಇರಲೇ ಇಲ್ಲ. ಶಿಕ್ಷಣ ಸಂಸ್ಥೆಗಳು ಅಂತಂದ್ರೆ ಅವು ಈ ವ್ಯಾಪಾರಿ ಸಂಸ್ಥೆಗಳು ಹಾಗೇ ಇರಲಿಲ್ಲ ಆವಾಗ. ಆವಾಗ ಅದಕ್ಕೆ ಶಿಕ್ಷಣ ಸಂಸ್ಥೆಗಳು ಅಂದರೆ ಪೂಜ್ಯ ಭಾವನೆ, ಗುರುಗಳ ಭಾವನೆ ಅದ್ಭುತವಾಗಿತ್ತು, ಪ್ರೀತಿಯಿಂದಿತ್ತು. ಈಗ ಶಿಕ್ಷಣ ಅಂದರೆ ವ್ಯಾಪಾರ, ಕೋಟಿ ಕೋಟಿ ವ್ಯಾಪಾರ, ಒಂದು ಎರಡಲ್ಲ. ಆ ಆ ಹೇಳಕ್ಕೂ ದುಡ್ಡು, ಕಾಗುಣಿತ ಹೇಳಕ್ಕೂ ದುಡ್ಡು, ದುಡ್ಡು ದುಡ್ಡು ಲೂಟಿ. ಮೆಡಿಕಲ್ ಸೀಟು ಪಾಪ ಎಷ್ಟು ಜನ ಕನ್ನಡದವ್ರು ಕೊಡ್ತಾರೆ? ಕರ್ನಾಟಕದಲ್ಲಿರುವ ಮೆಡಿಕಲ್ ಕಾಲೇಜುಗಳು ಕನ್ನಡದವರಿಗೆ ಎಷ್ಟು ಕೊಟ್ಟಿದ್ದಾರೆ? ಎಲ್ಲ ಹೊರಗಡೆಯವರು, ಎಲ್ಲ ಬೇರೆ ದೇಶ, ಬೇರೆ ರಾಜ್ಯ. ಅವರುಗಳಿಗೆ ಒಂದು ಮೆಡಿಕಲ್ ಸೀಟ್ಗೆ 3 ಕೋಟಿ 4 ಕೋಟಿ. ನಮ್ಮ ಜನ ಬಡವರು ಕಲಿಯೋಕ್ಕಾಗದೆ ಉಕ್ರೇನ್ಗೆ ಹೋಗ್ತಾರೆ.
ಕರೆಕ್ಟ್.
ಅಲ್ಲಿ ಯುದ್ಧ ಆಯ್ತು, ಈ ಕಡೆ ಬಂದರು. ಕರ್ನಾಟಕದಲ್ಲಿ ಯಾರು ಕೇಳೋರು? ಸರ್ಕಾರನೂ ಕೇಳಲ್ಲ, ಯಾರು ಕೇಳೋರಿಲ್ಲ.
VATAL NAGARAJ ಅವರು ಮೆಚ್ಕೊಂಡಿರುವಂಥ ಮುಖ್ಯಮಂತ್ರಿ ಯಾರಾದರೂ ಇದ್ದಾರಾ?
ಮುಖ್ಯಮಂತ್ರಿ ಯಾಕಿಲ್ಲ? KC Reddy ಅವರಿದ್ದರು, ಮೈಸೂರಿನ ಮುಖ್ಯಮಂತ್ರಿ. ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧ ಕಟ್ಟಿಸಿದಂಥ ಅದ್ಭುತವಾದಂಥ ವ್ಯಕ್ತಿ, ಬಹಳ ಸತ್ಯವಂತ ಪ್ರಾಮಾಣಿಕ ನಿಜಲಿಂಗಪ್ಪನವರಿದ್ದರು, ವೀರೇಂದ್ರ ಪಾಟೀಲ್ ಇದ್ರು, ಈ ದೇವರಾಜ್ ಅರಸಿದ್ರು, MV Ramarao ಇದ್ರು, HM Channabasappa ಇದ್ರು, ಸಿದ್ವೀರಪ್ಪ ಇದ್ರು, ಬಸವಲಿಂಗಪ್ಪ ಇದ್ರು, ಎಂತೆಂಥವ್ರಿದ್ರು ಏನೆಲ್ಲ. ಇತ್ತೀಚೆಗೆ ದಿನಗಳಲ್ಲಿ ಗುಂಡೂರಾವ್ ಇದ್ರು, ಮತ್ತೆ JH Patel ಇದ್ರು, ಎಲ್ಲ. ಇವತ್ತು ದೇವೇಗೌಡರು ಆ ಕಾಲದ ಮುಖ್ಯಮಂತ್ರಿ, ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಸ್ವಲ್ಪ ಇದಾಗಿದ್ರು. ಅದು ಯಾಕೋ ಪಾಪ ಇದಾದ ಅಷ್ಟೇ ಹೊರತು ಭಾಳ ಅದ್ಭುತವಾದ್ದು. ಇನ್ನೂ ಭಾಳ ಬಂಗಾರಪ್ಪನು ಜೋರಾಗಿ ಇದ್ರು ಪಾಪ, ನಮ್ಮ ಸ್ನೇಹಿತರು ಇವರೆಲ್ಲ ಭಾಳ ಜನ ಇದ್ರು, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಈಗ ಸಿದ್ದರಾಮಯ್ಯ ಒಂದು ಸ್ವಲ್ಪ ಮೊದಲು ಮುಖ್ಯಮಂತ್ರಿ ಆಗಿದ್ದಾಗ ಬಹಳ ಭದ್ರವಾಗಿ ಇದ್ರು. ಇವತ್ತಿನ ಪರಿಸ್ಥಿತಿ ಬೇರೆ, ಅವ್ರ ಪಾರ್ಟಿಲಿ ಎಲ್ಲರೂ ಮುಖ್ಯಮಂತ್ರಿಗಳಿದ್ದಾಗೆ.
ಆಗ ಇವರು ಬಹಳ ಸ್ಪೀಡ್ಲಿ ಒಂದು ಕಾಲು ಹಾಕೋಕೆ ಹೋಗ್ತಾರೆ, ಅವ್ರಿಗಿಂತ ಮುಂಚೆ ಇನ್ನೊಂದು ಕಾಲು ಹಾಕ್ತಾ ಇದ್ದಾರೆ. ಅದರಿಂದ ಅವರು ನೋಡ್ಕೊಂಡು ಕಾಲು ಹಾಕ್ತಾ ಇದ್ದಾರೆ. ಜಾಸ್ತಿ ಮುಂದಕ್ಕೆ ಹಾಕಿದ್ರೆ ಎಲ್ಲಿ ಜಾರ್ತೀವೋ ಅಂತೇಳಿ ಕಾಲು ಹಾಕ್ತಾ ಇದ್ದಾರೆ. ಪರಿಸ್ಥಿತಿ ಆ ಥರ ನಿರ್ಮಾಣ ಆಗಿದೆ.
VATAL NAGARAJ ಅವರು ವಿಧಾನಸಭೆಯಲ್ಲಿ ಇದ್ದಾಗ ಅವರು ಕದರು, ಅವರು ವಿರೋಧ ಪಕ್ಷಗಳನ್ನು ತರಾಟೆಗೆ ತೆಗೆದುಕೊಳ್ಳುವಂಥದ್ದು, ಈವನ್ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಳ್ಳುವಂಥದ್ದು, ಅದು ಒಂದು ರೀತಿಯಿಂದ ಮಾಡೆಲ್ಲು, ಅವ್ರಿಗೆ ಅವರೇ ಸಾಟಿ ಅನ್ನುವಂಥ ಮಾತು. VATAL NAGARAJ ಅವರನ್ನು ಹೊರತುಪಡಿಸಿದರೆ ಅಥವಾ VATAL NAGARAJ ಅವರೇ ಮೆಚ್ಕೊಂಡಿರುವಂಥ ಒಬ್ಬ ಹೋರಾಟಗಾರ ಅಥವಾ ಒಬ್ಬ ವಿರೋಧ ಪಕ್ಷ ನಾಯಕ ಯಾರಾದರೂ ಇದ್ದಾರಾ ಈಗ?
ಈಗಲ ಯಾರೂ ಇಲ್ಲ, ಯಾರೂ ಇಲ್ಲ.
VATAL NAGARAJ ಅವರು ವಾಟಾಳ್ ನಾಗರಾಜ್.
ವಾಟಾಳ್ಗೆ ವಾಟಾಳೆ, ಅದೇ ಸಿದ್ದರಾಮಯ್ಯನೇ ಹೇಳ್ಬಿಟ್ರಲ್ಲ ಪಾಪ.
ಹ್ಮ್ ಹ್ಮ್ ಹ್ಮ್
VATAL NAGARAJ ಒಂದು ದಿನ ಶಾಸನಸಭೆಗೆ ಗೈರಾಜಾಗಿಲ್ಲ, ಒಂದು ದಿನ ಒಂದು ಟೈಮ್ ಇದಾಗಲಿಲ್ಲ. ನಾನು VATAL NAGARAJ ಮೆಚ್ತೇನೆ ಮತ್ತು VATAL NAGARAJ ಅವರ ಸಭೆಗಳಿಗೆ ನಾನು ಕಾಲೇಜ್ಲಿದ್ದಾಗ, ಲಾಯರ್ ಆಗಿದ್ದಾಗ ನಾನು ಹೋಗ್ತಿದ್ದೆ ಅವ್ರ ಸಭೆ ಕೇಳೋದಕ್ಕೆ. ಬಹಳ ಪ್ರೀತಿಯಿಂದ ಹೇಳಿದ್ದಾರೆ, ಆ ಥರ ಇಲ್ವೇ ಇಲ್ಲ ಅಂತ.
ಈಗ ತಮಿಳುನಾಡಿಗೆ ಹೋಲಿಸಿದ್ರೆ ಕರ್ನಾಟಕದಲ್ಲಿ ಒಂದು ಪ್ರಾದೇಶಿಕ ಪಕ್ಷ ಗಟ್ಟಿಯಾಗಿ ನಿಂತ್ಕೊಂಡು ಆಡಳಿತ ನಡೆಸುವಂಥ ವ್ಯವಸ್ಥೆ ಬರಲೇ ಇಲ್ಲ. ಅದಕ್ಕೆ ವಾಟಾಳ್ ಪಕ್ಷವೂ ಕೂಡ ಹೊರತಾಗಿಲ್ಲ.
ಇಲ್ಲ ಇಲ್ಲ, ಏನಾಗಿದೆ ಇಲ್ಲಿ ಅಂತಂದ್ರೆ, ಭಾಷೆಯ ಹೆಸರಿನಲ್ಲಿ ಪಕ್ಷ ತಮಿಳ್ನಾಡಿಗಿಂತಲೂ ಶಿವಸೇನೆಗಿಂತಲೂ ಮೊದಲು ಶುರುವಾಯ್ತು ನಮ್ಮದು. ಅಂದರೆ ಅವರು ಶುರುವಾಗಿಲ್ಲ ಅಂತಲ್ಲ, ಅವರು ಪೆರಿಯಾರ್, ಆಮೇಲೆ ಅಣ್ಣಾದೊರೆ, ಆಮೇಲೆ ಕರುಣಾನಿಧಿ, MGR, ಅವರೆಲ್ಲ MGR ಇಷ್ಟು ಜನ ಇಲ್ಲಿದ್ದರು.
ಜಯಲಲಿತಾ
ಎಲ್ಲಿ? ಪೆರಿಯಾರ್ ಜೊತೆಲಿ. ಪೆರಿಯಾರ್ ಬಿಟ್ಟು ಅಣ್ಣಾದೊರೆ ಚೀಫ್ ಮಿನಿಸ್ಟರ್, ಅಣ್ಣಾದೊರೆ ಜೊತೆಲಿದ್ದ ಕರುಣಾನಿಧಿ ಒಂದೇ ಸಮಕ್ಕೆ ಚೀಫ್ ಮಿನಿಸ್ಟ್ರು. ಅದಾದ್ಮೇಲೆ ಕರುಣಾನಿಧಿ ವಿರುದ್ಧ MGR, MGR ಜೊತೆಲಿ ಜಯಲಲಿತಾ ಹೋದರು. ಈ ಥರ ಈಗ ಕರುಣಾನಿಧಿ ಮತ್ತೆ ಅಲ್ಲಿ ಬಂದಿದೆ. ಅಲ್ಲೂ ಒಂದು ರೀತಿ ವಂಶಾಡಳಿತವೇ ಬರ್ತಾ ಇದೆ ಅಲ್ಲುವೇ. ಇಲ್ಲೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಎತ್ತೆತ್ತಾಗೂ ಹೋಗ್ತಾ ಇದೆ. ಮತ್ತು ಮಹಾರಾಷ್ಟ್ರದಲ್ಲೂ ಹಂಗೆ, ಆಂಧ್ರದಲ್ಲೂ ಹಂಗೆ ಇದು ನಡೀತಾ ಇದೆ. ಇವತ್ತು ದೇಶದಲ್ಲಿ ಪ್ರಜಾಪ್ರಭುತ್ವ ಅನ್ನೋದು ಎಲ್ಲೋ ಒಂಥರ ನಿರಂಕುಶ ಪ್ರಭುತ್ವದ
ಛಾಯೆ ಆವರಿಸಿದೆ ಅಂತ ಹೇಳ್ತಾ ಇದ್ರಿ.
ಛಾಯೆ ಆವರಿಸಿದೆ.
ಮೋದಿ ಅವ್ರ ಹೆಸರು ಹೇಳ್ದೇನೆ ಹಂಗೆ ಹೇಳ್ತಾ ಇದ್ರಿ ನೀವು.
ಅವು ಮೋದಿಯವರತ್ತಲೇ ಅಲ್ಲ, ಈ ರಾಜ್ಯದ ನಮ್ಮ ರಾಜ್ಯದಲ್ಲೂ ರಾಜ್ಯಗಳಲ್ಲೂ ಇವತ್ತು ಏನು ನಡೀತಾ ಇದೆ ಬಹಳ ಮೋದಿಯವ್ರದ್ದು. ಅಲ್ಲಿ ಮೋದಿಯವರು ಅಂದರೆ ಮೋದಿಯವರು, ಶಾ, ಇನ್ನೊಬ್ರು ದಂಡಿನ ಮಂತ್ರಿ, ಮೂರು ಜನ ಬಿಟ್ಟರೆ ಇಲ್ವೇ ಇಲ್ವೇ?
ಹ್ಮ್ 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 ಹ್ಮ್
ಈ ಮೂರೇ ಜನ ಕಾಣ್ತಾ ಇರೋದು.
ಅಲ್ಲ, ಇಲ್ಲಿ ನಮ್ಮ ರಾಜ್ಯದಲ್ಲಿ ಯಡಿಯೂರಪ್ಪನವರು ಇದ್ದಾರಲ್ಲ, ಇದ್ರು.
ನಮ್ಮ ರಾಜ್ಯ ಆಳಬೇಕಾದ್ರೆ ಯಡಿಯೂರಪ್ಪನೇ ಕಾರಣ.
ಹೇಗೆ?
ಅವ್ರು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ವ್ಯಾಪಾರ ಶುರುವಾಯಿತು. MLAಗಳಿಗೆ ಈ ವ್ಯಾಪಾರ ಮಾಡಕ್ ಶುರು ಆದ್ಮೇಲೆ ಇವರು ಮತದಾರರು ಏನು ಮಾಡಿದ್ರು? MLA ವ್ಯಾಪಾರ ಆಯ್ತಾ, ನಾವು ದುಡ್ಡು ತಗೋಣ ಅಂತ ಭಾಳ ಗ್ರಾಮ್ಯವಾಗಿ ಮಾತಾಡೋದಾದ್ರೆ, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ ಚುನಾವಣೆ ವ್ಯವಸ್ಥೆ ಬದಲಾವಣೆ ಆಗದೇ ಇದ್ದರೆ ಪ್ರಜಾಪ್ರಭುತ್ವಕ್ಕೆ ಅಪಾಯ ಇದ್ದೇ ಇದೆ.
ಸಿದ್ದರಾಮಯ್ಯನವರು
ಈಗಲೇ ಒಂಥರ ಇದು ನಿರಂಕುಶ ಪ್ರಭುತ್ವ ನಡೀತಾ ಇದೆ. ಚುನಾವಣೆಗಳು ಈಗ ಚನ್ನಪಟ್ಟಣದ ಚುನಾವಣೆ ಅಂತೀರ, ಅದನ್ನ ಸಾಧ್ಯ ಇಲ್ಲ. ಈ ಥರ ಚುನಾವಣೆಗಳು ಎಲೆಕ್ಷನ್ ಕಮಿಷನ್ ಬೋಗಸ್, ಸತ್ತೋಗಿದ್ದಾರೆ ಅವರು.
ಹಿಂದೆ TN Seshan ಅನ್ನುವಂಥವ್ರು ಎಲೆಕ್ಷನ್ ಕಮಿಷನರ್ ಆಗಿದ್ರಲ್ವಾ, ಅಂಥವ್ರು ಬರಬೇಕು ಅಂತ ಹೇಳ್ತಿರ್ತಾವು.
ಅದು TN Seshan ಎಲ್ಲಿದ್ದಾರೆ? TN Seshan, Adisheshan ಅಂತ ಹೇಳ್ತಾ ಇದ್ರು ಅವರು. ಅದ್ಭುತ ಶೇಷನ್ ಎಲ್ಲರಿಗೂ ನಡಗಿಸ್ಬಿಟ್ಟಿದ್ರು ಇಡೀ ದೇಶನ. ಆ ಥರ ಒಬ್ಬ ವ್ಯಕ್ತಿ, ಒಬ್ಬನೇ ಒಬ್ಬ ಸಾಕು, ಮೂರು ಜನ ಬೇಡ, ಒಬ್ಬನೇ ಒಬ್ಬ ಈ ದೇಶಕ್ಕೆ ಬೇಕು. ಇದನ್ನು ಯಾರು ಮಾಡ್ತಾರೋ ನೋಡಬೇಕು. ಮಾಡಿದ್ರೆ ಪ್ರಜಾಪ್ರಭುತ್ವ ಉಳಿತದೆ. ಇಲ್ದ ಖಂಡಿತ ಮಹಾತ್ಮ ಗಾಂಧೀಜಿಯವರು ದೇಶಕ್ಕೆ ತಂದ ಸ್ವಾತಂತ್ರ್ಯ, ಒಂದು ದೊಣ್ಣೆ, ಒಂದು ಬಟ್ಟೆ, ಇವತ್ತೇನಿದೆ ಯಾರ ಕೈಲಿದೆ? ಅದಾನಿ ಅಂಬಾನಿ ಕೈಲಿ, ಇಡೀ ಪಾರ್ಲಿಮೆಂಟ್ ಅವ್ರ ಕೈಲಿದೆ, ಇಡೀ ರಾಜ್ಯಸಭಾ ಅವ್ರ ಕೈಲಿದೆ. ಇಲ್ಲಿ ನಮ್ಮ ನಮ್ಮ ರಾಜ್ಯಗಳಲ್ಲೂ ಶ್ರೀಮಂತರ ಕೈಲಿದೆ. ಮತ್ತು ಮಂತ್ರಿಗಳೆಲ್ಲ ನೂರಾರು ಕೋಟಿ ಒಡೆಯರು ಇಲ್ಲಿರೋರು. ನಮ್ಮ ರಾಜ್ಯ ಬೇರೆ ರಾಜ್ಯ ಎಲ್ಲಲ್ಲೂ.